ಸಿರಿಲಲ್ಲಿ ಸೀರಿಯಲ್ ಅಂದರೆ ಇಂದಿಗೂ ಕೂಡ ನೆನಪಿರುವಂಥ ಅದ್ಭುತವಾದ ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು. ಸುಮಾರು 2000ಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಗಿ ಕಾಮಿಡಿ ಸೀರಿಯಲ್ನಲ್ಲಿ ಜನರ ಮನಸ್ಸನ್ನು ಗೆದ್ದಂಥ ಸಿರಿಯಲಲ್ಲಿ ಧಾರಾವಾಹಿ, ಅದರಲ್ಲಿ ಲಲಿತಾಂಬ ಕ್ಯಾರೆಕ್ಟರ್ ತುಂಬ ಅದ್ಭುತವಾಗಿ ಹಾಗೂ ಮನೋಜ್ಞವಾಗಿತ್ತು. ಇಂಥ ಲಲಿತಾಂಬರು ಇನ್ನಿಲ್ವಾ, ಏನಿದು ಸುದ್ದಿ? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ. ಸದ್ಯ ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಟಿಯ ತಾಯಿಯಾಗಿ ಬಡ್ಡಿ ಬಂಗಾರಮ್ಮನ ಪಾತ್ರದಲ್ಲಿ ಕೂಡ ನಿರ್ವಹಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ದೊಡ್ಡ ಕಂಪನಿಯನ್ನು ಕೂಡ ಕಟ್ಟಿ ಬೆಳೆಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಮಾಯಾಮೃಗ ಸೀರಿಯಲ್ ಮೂಲಕ ಮಂಜು ಭಾಷಿಣಿಯವರು ಬಂದು ಅಲ್ಲಿ ಒಳ್ಳೆಯ ಹೆಸರು ತಂದು ಕೊಡ್ತು. ಇದಾದ ನಂತರವೇ ಅವರಿಗೆ ಸೀರಿಯಲಲ್ಲಿ ಅದ್ಭುತವಾದ ಬ್ರೇಕ್ ಕೂಡ ತಂದು ಕೊಡ್ತು. ಈ ಥರ ಒಂದು ಕ್ಯಾರೆಕ್ಟರ್ಗಳು ಇರ್ತವೆ ಎಂಬುದನ್ನು ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದು ಇವರೇ ಅಂತಲೇ ಹೇಳ್ಬೋದು. ಇವರ ಸ್ನೇಹ ಇವತ್ತಿಗೂ ಕೂಡ ಇಷ್ಟೇ ಅಜರಾಮರವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇಂಥ ಲಲಿತಾಂಬರು ಇನ್ನಿಲ್ಲ ಅಂದರೆ ಏನಿದಪ್ಪ ಶಾಕಿಂಗ್ ಸುದ್ದಿ ಅಂತ ಕೇಳ್ತೀರಾ? ಹೌದು, ಪುಟ್ಟಕ್ಕನ ಮಗಳ ಬಡ್ಡಿ ಬಂಗಾರಮ್ಮನ ಪಾತ್ರದಿಂದ ಬಹುತೇಕ ಇವರು ಈಗ ಹೊರಬರಲಿದ್ದಾರಂತೆ. ಯಾಕೆಂದರೆ ಕಂಪನಿಯ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರಿಂದ ಸದ್ಯ ಅವ್ರಿಗೆ ಎರಡೂ ಕಡೆ ಕೆಲಸ ನಿರ್ವಹಿಸಲು ಕಷ್ಟವಾಗ್ತಿದೆ ಅಂತೆ. ಅದಕ್ಕೆ ಬಡ್ಡಿ ಬಂಗಾರಮ್ಮನ ಪಾತ್ರಕ್ಕೆ ಬೇರೆಯೊಬ್ಬರು ನಟಿ ಬರಲಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಈ ಮೂಲಕ ನಮ್ಮ ಲಲಿತಾಂಬರು ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು ಸೀರಿಯಲ್ ಲೋಕದಲ್ಲಿ.